ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತೇನಪ್ಪ ವಿಶೇಷ ಅಂದ್ರೆ, ನನ್ನ ತವ್ರ ಮನೆಯಿಂದ ನನ್ನ ತಮ್ಮ ಮತ್ತೆ ತಮ್ಮನ ಹೆಂಡತಿ ಬರ್ತಾ ಇದ್ದಾರೆ. ಯಾಕೆ ಬರ್ತಿದ್ದಾರೆ ಅಂದ್ರೆ, ಶ್ರಾವಣ ಮಾಸದಲ್ಲಿ ತವ್ರ ಮನೆ ಮಕ್ಕಳಿಗೆ ತವ್ರ ಮನೆಯವರು ಬಾಗಿನ ಕೊಡೋದು ಪದ್ಧತಿ ಇದೆ. ಸೊ ಅದನ್ನ ಪ್ರತಿ ವರ್ಷನೂ ನಡೆಸ್ಕೊಂಡು ಬಂದಿದ್ದಾರೆ. ಈ ವರ್ಷನೂ ಸಹ ಬಾಗಿನ ತಗೊಂಡ್ ಬರ್ತಿದ್ದಾರೆ. ಫೋನ್ ಮಾಡಿ ಆಗ್ಲೇ ಹೇಳಿದ್ದಾರೆ, ನಾನು ಈ ತರ ಬರ್ತಾ ಇದ್ದೀನಿ, ರೆಡಿ ಆಗು ಅಂತೇಳಿ. ಸೊ ಫುಲ್ ಎಕ್ಸೈಟ್ಮೆಂಟ್ ಅಲ್ಲಿ ಕಾಯ್ತಾ ಇದ್ದೀನಿ ಏನ್ ತರ್ತಾರೆ ಅಂತೇಳಿ. ಇವಾಗ ಅವ್ನು ಬರ್ತಿದಾನಲ್ಲ, ಹೋದ ವರ್ಷ ಅವರು ಬಾಗಿನಕ್ಕೆ ಅಂತೇಳಿ ನನಗೆ ಸೀರೆ ಕೊಟ್ಟಿದ್ರು, ಅದೇ ಸೀರೆನೇ ಉಟ್ಕೊಳ್ತಿದ್ದೀನಿ ಇವಾಗ. ಯಾವ ಸೀರೆ ಅಂತಂದ್ರೆ ನೋಡಿ, ಇದೇ ಸೀರೆನೇ ನನ್ನ ತಮ್ಮ ಹೋದ ವರ್ಷ ನನಗೆ ಬಾಗಿನಕ್ಕೆ ಅಂತೇಳಿ ಕೊಡ್ಸಿದ್ದ. ನೋಡಿ, ಈಗ ಇದೇ ಸೀರೆನೇ ಉಟ್ಕೊಂಡು ರೆಡಿ ಆಗೋಣ ಅಂತೇಳಿ ರೆಡಿ ಆಗ್ಬಿಟ್ಟು ಬಂದು ತೋರಿಸ್ತೀನಿ ಸೀರೆ ಹೇಗೆ ಕಾಣಿಸ್ತಿದೆ ಅಂತೇಳಿ. ನೋಡಿದ್ರಲ್ವಾ ಸೀರೆ ಯಾವ ತರ ಕಾಣಿಸ್ತಿದೆ ನೋಡಿ. ಇದೇ ನನ್ನ ತಮ್ಮ ಹೋದ ವರ್ಷ ನನಗೆ ಬಾಗಿನಕ್ಕೆ ಅಂತ ಕೊಟ್ಟಿದ್ದ ಸೀರೆ ಇದು. ನಾನು ಈ ತರ ರೆಡಿ ಆಗಿದ್ದೀನಿ.
ತವ್ರ ಮನೆ ಬಾಗಿನ ಅಂದರೆ ಯಾವ ಹೆಣ್ಮಕ್ಳಿಗೆ ತಾನೇ ಇಷ್ಟ ಆಗಲ್ಲ ಹೇಳಿ? ಅದೇ ರೀತಿಯಾಗಿ ನನಗೂ ನನ್ನ ತಮ್ಮ ಬಾಗಿನ ತಗೊಂಬಂದಿದ್ದ. ಸುನಿ ಮತ್ತು ಕಾವ್ಯ ಇಬ್ಬರು ಫೋನ್ ಮಾಡಿ ಹೇಳಿದ್ರಿಂದ ನಾನು ಮೊದಲೇ ರೆಡಿಯಾಗಿದ್ದೆ. ಕಾವ್ಯ ಸ್ವಲ್ಪ ನರ್ವಸ್ ಆಗಿದ್ಲು, ಯಾಕಂದರೆ ಅವಳಿಗೆ ಈ ಶಾಸ್ತ್ರ ಎಲ್ಲ ಅಷ್ಟು ಹೊಸದು. ಅವ್ರಿಗೆ ಮದುವೆ ಆಗಿ ಇನ್ನೂ 2 ವರ್ಷ ಅಷ್ಟೇ ಆಗಿರೋದು. ನಾನು ಬಾಗಿನ ಯಾವ ಥರ ಕೊಡೋದು ಅಂತ ಗೊತ್ತಿಲ್ಲ ಅಕ್ಕ, ನನಗೆ ಗೊತ್ತಿರೋಷ್ಟು ನಾನು ತೊಗೊಂಬಂದಿದ್ದೀನಿ ಅಂತೇಳಿ ಎಲ್ಲ ಜೋಡಿಸ್ಕೊಳ್ತಾ ಇದ್ಲು. ಬಟ್ ನನ್ನ ಮಾತ್ರ ನನ್ನ ಮಗಳು ಗೊಂಬೆ ಹೊರಗೆ ಬಿಡ್ತಾನೆ ಇರಲಿಲ್ಲ. ಯಾಕಂದರೆ ಸರ್ಪ್ರೈಸ್ ಮಮ್ಮಿ ಸರ್ಪ್ರೈಸ್ ಅಂತೇಳಿ ರೂಮಲ್ಲಿ ಕೂಡಾಕ್ಬಿಟ್ಟಿದ್ಲು. ಕಾವ್ಯ ಎಲ್ಲದನ್ನು ಒಂದೊಂದಾಗಿ ಜೋಡಿಸ್ಕೊಳ್ತಾ ಇದ್ಲು. ಫ್ರೂಟ್ಸು, ಬಳೆ, ಹೂವು ಮತ್ತು ಕುಂಕುಮ, ಅಕ್ಕಿ, ಒಣಕೊಬ್ಬರಿ, ಬೆಲ್ಲ ಎಲ್ಲದನ್ನು ಸಹ ಜೋಡಿಸ್ಕೊಳ್ತಾ ಇದ್ಲು. ಅದರಲ್ಲೂ ಒಂದೊಂದನ್ನೇ ಒಂದೊಂದನ್ನೇ ಅವ್ರ ಅಮ್ಮಗೆ ಫೋನ್ ಮಾಡಿ ಕೇಳಿಕೊಂಡು ಜೋಡಿಸ್ಕೊಳ್ತಾ ಇದ್ಲು. ನೋಡಿ, ಈ ಥರ ಜೋಡಿಸ್ಕೊಳ್ತಾ ಇದ್ದಾಳೆ. ಆಮೇಲೆ ಎಲೆ ಅಡಿಕೆನೂ ಸಹ ತಗೊಂಬಂದಿದ್ರು, ಎರಡನ್ನೂ ಇಟ್ಟು ಜೋಡಿಸ್ಕೊಳ್ತಾ ಇದ್ಲು. ನನ್ನ ಮಗಳು ಸ್ವಲ್ಪ ಅವಳಿಗೆ ಹೆಲ್ಪ್ ಮಾಡ್ತಾ ಇದ್ಲು, ಹಂಗೆ ಹಿಂಗೆ ಓಡಾಡಿಕೊಂಡು. ನೋಡಿ, ಹೋದ ವರ್ಷನೂ ಬಾಗಿನ ಕೊಟ್ಟಿದ್ಲು, ಬಟ್ ಏನಂದ್ರೆ ಮರ್ತೋಗಿದೆ ಅಕ್ಕ, ಕರೆಕ್ಟಾಗಿ ಗೊತ್ತಾಗ್ತಾ ಇಲ್ಲ ನನಗೆ ಅಂತ ಹೇಳ್ತಿದ್ಲು. ಹಂಗಾಗಿ ನನಗೆ ತಿಳಿದಷ್ಟು ನಾನು ಹೇಳಿದೆ, ಅವಳು ಎಲ್ಲ ತಗೊಬಂದಿದ್ಲು. ನೋಡಿ, ಈ ಥರ ಚೆನ್ನಾಗಿ ಜೋಡಿಸ್ಕೊಂಡಿದ್ಲು ಸಹ. ಆಮೇಲೆ ನನ್ನ ಕರ್ಕೊಂಡೋಗೋಣ ಅಂತೇಳಿ ಕಾವ್ಯ ಒಳಗೆ ಬಂದ್ಲು. ಗೊಂಬೆ ಮಾತ್ರ ಬಿಡ್ತಾನೆ ಇಲ್ಲ. ಇಲ್ಲ ಸರ್ಪ್ರೈಸ್ ನಿನಗೆ ಸರ್ಪ್ರೈಸ್ ಅಂತೇಳಿ ಕಣ್ಣು ಮುಚ್ಕೊಂಡೆ ಕರ್ಕೊಬಂದು ತೋರಿಸಿದ್ಲು ಅವಳು. ನನಗಂತೂ ಫುಲ್ ಖುಷಿಯಾಗೋಯ್ತು, ಎಷ್ಟು ಚೆನ್ನಾಗಿ ನೀಟಾಗಿ ಜೋಡಿಸ್ಕೊಂಡಿದ್ಲು. ಬಾಗಿಣ ಅಂದರೆ ಎಲ್ಲ ಹೆಣ್ಮಕ್ಳಿಗೂ ಇಷ್ಟ ಅಲ್ವಾ, ಅದೇ ರೀತಿಯಾಗಿ ನನಗೂ ತುಂಬ ಖುಷಿ ಆಯಿತು, ಇಷ್ಟನೂ ಆಯಿತು. ಆಮೇಲೆ ತಮಾಷೆ ಮಾಡ್ತಾಯಿದ್ರು ನಮ್ಮ ಮನೆಯವರು, ನೋಡಮ್ಮ ತವ್ರ ಮನೆ ಬಾಗಿನ ಬಂತು ಅಂತೇಳಿ. ಅದಕ್ಕೆ ಎಲ್ಲರೂ ಮಾತಾಡ್ಕೊಂಡು ನಗ್ತಾ ಇದ್ವಿ. ಆಮೇಲೆ ಕಾವ್ಯ ಬಾಗಿನ ಕೊಡೋಕ್ಕೆ ಶುರು ಮಾಡಿದ್ಲು.
ಫಸ್ಟು ಅರಿಶಿಣ ಕುಂಕುಮ ಹಚ್ಚಿದ್ಲು ನನಗೆ. ನಂತರ ಕೈಗೆ ಬಳೆ ಎಲ್ಲ ಹಾಕ್ಬಿಟ್ಟು ಹೂ ಮುಡಿಸಿದ್ಲು. ಒಂದೊಂದಾಗಿ ಶಾಸ್ತ್ರಗಳನ್ನು ಮಾಡ್ತಾ ಇದ್ಲು. ಇನ್ನೊಂದು ಕಡೆ ಗೊಂಬೆ ಅಂತೂ ಇಲ್ಲ, ನಾನು ವಿಡಿಯೋ ಮಾಡಬೇಕು, ಫೋಟೋ ತೆಗಿಬೇಕು ಅಂತ ಅವಳದೊಂದು ಗಲಾಟೆ, ಕೇಳ್ತಾನೆ ಇರಲಿಲ್ಲ. ಗೊಂಬೆ ಫೋಟೋ ತೆಗಿತಾನೆ ತಮಾಷೆ ಮಾಡ್ತಾ ಇದ್ಲು. ಮಮ್ಮಿ ನೋಡು ನೋಡು ಅತ್ತೆ ನಿನ್ಗೆ ಹೆಂಗ್ ಹೂ ಮುಡಿಸ್ತೈತೆ ಅಂತೇಳಿ ತಮಾಷೆ ಮಾಡ್ತಾ ಇದ್ಲು. ಕಂಕಣ ಒಂದು ರೆಡಿ ಮಾಡ್ಕೊಂಡಿರ್ಲಿಲ್ಲ ಕಾವ್ಯ. ಆಮೇಲೆ ಹೇಳಿದಾಗ ಪಟ್ ಅಂತ ರೆಡಿ ಮಾಡಿಕೊಂಡು ಬಾಗಿಣನೂ ಕೊಟ್ಲು. ಎಲ್ಲ ಕೊಟ್ಟು ಆದ್ಮೇಲೆ ನನ್ನ ಮಗಳು ಈ ಕಡೆ ಫೋಟೋನು ತೆಗಿತಾ ಇದ್ಲು ನಮ್ಮದು. ತವ್ರ ಮನೆಯಿಂದ ಬಾಗಿನ ಕೊಟ್ಟಿದ್ದು ನೋಡಿ ನನಗಂತೂ ತುಂಬಾನೇ ಖುಷಿ ಆಯಿತು. ಹಾಗೆ ಬಾಗಿಣದ ಶಾಸ್ತ್ರ ಎಲ್ಲ ಮುಗೀತು. ಒಂದು ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಕುತ್ಕೊಂಡಿದ್ವಿ. ಅಡುಗೆಗೂ ಟೈಮ್ ಆಗಿತ್ತು, ಅಡುಗೆ ಮಾಡೋಣ ಅಂತೇಳಿ ನಾನು ಹೋಗ್ತಾ ಇದ್ದೆ. ಆದರೆ ನನ್ನ ತಮ್ಮ ಇನ್ನೂ ಸ್ವಲ್ಪ ಹೊತ್ತು ಕುತ್ಕೊ ಅಂತೇಳಿ ಮಾತಾಡ್ಸ್ಕೊಂಡು ಕುತ್ಕೊಂಡಿದ್ವಿ. ನನ್ನ ಮಗಳಂತೂ ಫುಲ್ಲು ರೇಗಿಸ್ತಾ ಇದ್ಲು, ಅವ್ರ ಮಾಮ ಬಂದಿದ್ದಾನೆ ಅಂತೇಳಿ. ನಮ್ಮ ಮನೆಯವ್ರಿಗೂ ಕಾವ್ಯ ಸ್ವೀಟ್ ತಿನ್ನಿಸಿ ಅವ್ರ ಕಾಲಿಗೂ ಬಿದ್ದು ಆಶೀರ್ವಾದ ತಗೊಂಡ್ಲು. ನಂತರ ಫೋಟೋ ತೆಗಿತೀನಿ ಅಂತೇಳಿ ಎಲ್ಲರೂ ಫೋಟೋ ತೆಗೆಸ್ಕೊಂಡ್ವಿ, ಸೆಲ್ಫಿನೂ ತಗೊಂಡ್ವಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ನನ್ನ ವಿಡಿಯೋನ ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you all.